ಹಳ್ಳಕ್ಕೆ ಬಿದ್ದ ಕಾಡಾನೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ರಕ್ಷಣೆ. nanjanagud ರೈತರ ಜಮೀನಿಗೆ ಲಗ್ಗೆ ಇಟ್ಟ ಕಾಡಾನೆಯೊಂದು ಹಳ್ಳಕ್ಕೆ ಬಿದ್ದು ಪರದಾಡುತ್ತಿರುವ ಘಟನೆ nanjanagud ತಾಲೂಕಿನ ದೇವರಾಯ ಶೆಟ್ಟಿಪುರ ಗ್ರಾಮದಲ್ಲಿ ನಡೆದಿದೆ.
ಏಯ್, ನೀರೆಲ್ಲಿ ಬಂದಿದ್ಕ? ಅಲ್ಲಿದ್ದಲ್ಲಿ ಕೆಳಗ ನೀರಿದ್ದಲ್ಲಿ ನೀರು.
ದೇವರಾಯ ಶೆಟ್ಟಿಪುರ ಗ್ರಾಮದ ಮಹದೇವಪ್ಪ ಎಂಬುವವರ ಜಮೀನಿನಲ್ಲಿರುವ ಹಳ್ಳಕ್ಕೆ ಬಿದ್ದಿರುವ ಗಂಡು ಕಾಡಾನೆ ಮೇಲೆ ಬರಲಿಕ್ಕೆ ಕಷ್ಟಕರವಾಗಿದ್ದು, ಇದನ್ನು ಕಂಡ ಸ್ಥಳೀಯ ರೈತರೊಬ್ಬರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ತಿಳಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಜೆಸಿಬಿ ಯಂತ್ರದ ಮೂಲಕ ಹಳ್ಳ ತೆಗೆದು ಆನೆಯನ್ನು ಮೇಲಕ್ಕೆ ಬರುವಂತೆ ಮಾಡಿದ್ದಾರೆ. ಆಕ್ರೋಶಗೊಂಡಿರುವ ಕಾಡಾನೆ ಅಟ್ಟಾಡಿಸಿಕೊಂಡು ಬಂದಿದೆ. ಆದರೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಬುದ್ಧಿವಂತಿಕೆಯಿಂದ ಕಾಡಾನೆಯನ್ನು ಕಾಡಿನತ್ತ ಓಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹೋಗಪ್ಪ ಮಾದೇಶ್ವರ, ಹೋಗಪ್ಪ ಅಂತ ತಿರ್ಕೊಂಡು ನನ್ನ ನೋಡಿ. ಆ ಸಾಕು ನಿಲ್ಸುಗ್ರು ಈಗ, ಸಾಕು ನಿಲ್ಸುಗ್ರು ಈಗ. ಗಿಡದಿಕ್ ಹೋಯ್ತದೆ ನಿಲ್ಸು ಮರ ನೀನು. ಅಲ್ಲಿ ನಿಂತಿರ ನಿಂತರ ಶಿವ ಗಜೇಂದ್ರ ಒಳ್ಳೇದ್ ಮಾಡಪ್ಪ. ನಮ್ಮೂರ್ಗ ಐಶ್ವರ್ಯಗೆ ಭಾಗ್ಯ ಕೊಟ್ಟು ಮಣ ಆಗಂಗ್ ಮಾಡಪ್ಪ.